ನೋಡ್ಬೋದು ಇವಾಗ ನಾವು ಅರ್ಜುನನ ಸ್ಮಾರಕನ.
ಹಾಂ ಹಾಂ ನಾನು ಇವತ್ತವರೆಗೂ ಅರ್ಜುನನ್ ಡೆತ್ ಆಗಿದ್ದಿನ ಅವತ್ತು ಅಲ್ಲಿಗೆ ಹೋಗಿದ್ಬಿಟ್ರೆ ಇವತ್ತವರೆಗೂ ಹೋಗಿಲ್ಲ. ಯಾಕೆಂದರೆ ನಂದು ಕೆಲಸ ಆದಮೇಲೆ ಹೋಗೋಣ ಅನ್ನೋದೊಂದು ಆಸೆ ಇದೆ. ಹೋಗಿ ಕೆಲಸ ಆದರೆ ಫಸ್ಟ್ ಪೂಜೆನ ಅಲ್ಲಿಗೆ ಮಾಡಿ ಆಮೇಲೆ ನಾನು ಕೆಲಸಕ್ಕೆ ಹೋಗ್ಬೇಕು ಅನ್ನೋದೊಂದು ಆಸೆ ಇದೆ. ಕಾಯ್ತಿದ್ದೀನಿ, ನೋಡೋಣ.
ಎಲ್ಲಿವರೆಗೆ ಬಂತು ನಿಮ್ಮ ಕೆಲಸ ಈಗ? ಈಗ ನಮ್ಮ ಕಳಸ ಸೈಡು ನೀವು ಹನ್ನೆರಡು ಅಡಿ ಹದಿಮೂರು ಅಡಿ ಆನೆ ಇತ್ತು ಅಂದ್ರಲ್ಲ, ಅದು ಯಾವ ರೀತಿ ನಿಮ್ಮ ತಂದೆಯವರು ಕ್ಯಾಪ್ಚರಿಂಗಲ್ಲಿದ್ದರು?
ಸರ್, ಅವಾಗ ಅಲ್ಲಿ ಉಸ್ತುವಾರಿ ಸಚಿವರು ನಿಂಗಯ್ಯ ಸರ್ ಇದ್ದರು.
ಹ್ಞೂ
ಅವ್ರು ಅವಾಗಲೇ ಒಂದು ಆನೆಗೆ ಅಪ್ಪಗೆ ಐದು ಸಾವಿರನ ಹತ್ತು ಸಾವಿರನ ಬಹುಮಾನನೇ ಘೋಷಣೆ ಮಾಡಿದರು. ಆ ನೈಂಟಿ ನೈನು ಇವತ್ತು ಪೇಪರ್ ಕಟ್ಟಿಂಗೆಲ್ಲ ಇಟ್ಟಿದ್ದೀವಿ, ಜನವಾಹಿನಿ ಪೇಪರು ಸರ್. ಅದು ಆನೆನ ಮೂರು ಸಲ ಕ್ಯಾಪ್ಚರಿಂಗ್ ಹೋಗಿ ವಾಪಸ್ ಬರ್ತಾರೆ. ಮೂರು ಸಲ. ಮಳೆ ವಿಪರೀತ ಇರುತ್ತೆ, ಕಳಸ ಗೊತ್ತಲ್ಲ, ಮಳೆ ತುಂಬ ವಿಪರೀತ ಇರುತ್ತೆ ಅಂತ ಬರ್ತಾರೆ. ಬಟ್ ಲಾಸ್ಟ್ ಅವಾಗ ಖಾದ್ರಿ ಸರ್ ಅಂತ ಡಾಕ್ಟ್ರು, ಸಕ್ಕರೆ ಬೈಲಲ್ಲಿ ಆನೆಗಳೆಲ್ಲ ಸಕ್ಕರೆ ಬೈಲು ಆನೆಗಳನ್ನೇ ಬಳಸಿರೋದು ಅವತ್ತು.
ಹ್ಞೂ
ಒಂಬತ್ತು ಆನೆ, ಎರಡು ಹೆಣ್ಣಾನೆ, ಏಳು ಗಂಡಾನೆ. ಸಾಗರ್ ಇತ್ತು ಅನ್ಸುತ್ತೆ ಅವಾಗ, ಸಾಗರ್ ಇತ್ತು, ಚಿಕ್ಕ ಆನೆ.
ಸಾಗರ್ ಚಿಕ್ಕಾನೆ ಅವಾಗ, ಭರತ,
ಭರತ ಇಲ್ಲಿತ್ತು, ಭಾಸ್ಕರ್ ಭಾಸ್ಕರ್ ಭಾಸ್ಕರ ಟಸ್ಕರ್, ವನರಾಜ, ವನವೀರ, ಆ ಆನೆಗಳು.
ಟಸ್ಕರ್ ಟಸ್ಕರ್ ವನವೀರ.
ಅದು ನಾವು ಕೆಲವರು ಚಾನಲ್ ಹೇಳಿದಾಗ ಹದಿಮೂರು ಅಡಿ ಆನೆ ಏಷ್ಯಾದಲ್ಲಿ ಇಲ್ಲ ಅಂತ ಹೇಳ್ತಾರೆ ಸರ್. ಅಳ್ದಿದ್ದಾರೆ, ಅಳ್ದ ಪೇಪರ್ ಮೆನ್ಷನ್ ಮಾಡಿದ್ದಾರೆ. ಮತ್ತು ಆನೆ ಡೆತ್ ಆಗಿದೆ, ಅದು ಡೆತ್ ಆದಮೇಲೆ ಬಿದ್ದಿರೋದನ್ನ ಆ ಕಡೆ ಒಬ್ಬರು ನಿಂತ್ಕೊಂಡ್ರೆ ಆ ಹೊಟ್ಟೆನೇ ಒಬ್ಬನ ಮೇಲೆ ಆರು ಅಡಿ ಬರುತ್ತೆ ಅಂದರೆ ಆನೆ ಹದಿಮೂರು ಅಡಿ ಇರಲ್ವ ಸರ್?
ಹ್ಞೂ
ಇವತ್ತೆಲ್ಲ ನಮ್ಮ ಎದೆ ಭಾಗಕ್ಕೆ ಬರ್ತವೆ ಮಲ್ಕೊಂಡ್ರೆ ಆನೆ, ಅಭಿಮನ್ಯು ಅವೆಲ್ಲ.
ಹೌದು.
ಈ ಆನೆ ಬಿದ್ದಿದೆ, ಆ ಕಡೆ ಜನ ಲೈನ್ದಲ್ಲಿ ಕ್ಯೂ ಅಲ್ಲಿದೆ, ಆ ಲೈನ್ ಕಟ್ಟಾಗಿದೆ ಆನೆ ಹೊಟ್ಟೆಗೆ ಲೆವೆಲ್ಗೆ ಇವತ್ತು ಇದೆ. ಅದು ಒಂದು ಇದು ಬಿಡಿ. ಅಪ್ಪಾಜಿ ಕ್ಯಾ ನಮ್ಮ ಏನಾರು ಕ್ಯಾಪ್ಚರಿಂಗಲ್ಲಿ ಇದರಲ್ಲಿ ಸಖತ್ತು ಕ್ಯೂರಿಯಾಸಿಟಿ ಇರೋ ಸ್ಟೋರಿ ಯಾವ್ದಾರು ಇತ್ತು ಅಂದರೆ ಅದು ಭೀಮಾ ತೀರದ ನರಹಂತಕ, ಭದ್ರಾ ತೀರದ ನರಹಂತಕ ಅಂತ ಮಾಡಿದ್ರು ಅವತ್ತೇ ಪೇಪರ್ಲಿ ಹೆಡ್ ಹೆಡ್ಲೈನ್ಸು, ಭದ್ರಾ ತೀರದ ನರಹಂತಕ ಅಂತ ಆರರಿಂದ ಏಳು ಜನ ಕೊಂದಿರೋದು. ಇವಾಗ ಈ ಮೂಡಿಗೆರೆ ಬೈರ ಇದೆಯಲ್ಲ, ಮೂಡಿಗೆರೆ ಬೈರ, ಅದು ಅದೇ ಭಾಗದಲ್ಲಿ ಓಡಾಡ್ತಿರೋದು. ಅದೇ ರೀತಿ ಅವಾಗಲೇ ಅದು ಓಡಾಡ್ತಿತ್ತಂತೆ. ಇವರು ಹೋಗಿದ್ದಾರೆ ಮೂರು ಸಲ ಎಲ್ಲ ಆದಾಗ ಹನಿ ಟ್ರ್ಯಾಪ್ ಮಾಡಿದ್ದಾರೆ. ಕ್ಯಾಂಪ್ ಬಡ್ಡೆಗೆ ಹೆಣ್ಣಾನೆನ ಕರೆಸಿ ಹೆಣ್ಣಾನೆ ಕಟ್ಸಿದ್ರೆ ಬಂದೇ ಬರುತ್ತೆ ಹೆಣ್ಣಾನೆ ಸ್ಮೆಲ್ಗೆ ಅಂತ ಬಂದಿದೆ. ಬರೀ ಟಾರ್ಚ್ ಬಿಟ್ಟಿದ ತಕ್ಷಣ ಓಡ್ತಿತ್ತಂತೆ, ಹೋಗ್ತಿತ್ತಂತೆ. ಸಕ್ಕ ಚಾಣಾಕ್ಷ. ಲಾಸ್ಟಿಗೆ ಏನು ಮಾಡೋ ಅಂತ ಗೊತ್ತಾಗ್ದಾನೆ ಟ್ರ್ಯಾಕು ಅಲ್ಲಿ ಎಲ್ಲ ಮಳೆ ಅಲ್ವಾ ಸರ್. ಈಗ ನಮ್ಮ ಏರಿಯಾದಲ್ಲಿ ಇವ್ರಿಗೆ ಅಪ್ಪಗೆ ಇಲ್ಲಿ ಈಸಿಯಾಗಿ ಗೊತ್ತಾಗ್ತಿತ್ತು, ಇಂಥ ಜಾಗದಲ್ಲಿ ಆನೆಗಳು ದಾಟ್ತವೆ, ಇಂಥ ಹತ್ರನೇ ಆನೆ ನಿಲ್ತದೆ ಅಂತ. ಅಲ್ಲಿಗೆ ಹೋದರೆ ಅಲ್ಲೆಲ್ಲ ಯಾರು ಹೇಳಬೇಕು, ಇಲ್ಲಿ ಇಂಥ ಜಾಗದಲ್ಲಿ ಟ್ರ್ಯಾಕ್ ಮಾಡಿಕೊಡ್ಬೇಕು ಅಂತ ಹೇಳಬೇಕು. ಯಾರು ಟ್ರ್ಯಾಕ್ ಮಾಡಲ್ಲ. ಅದು ಬೇರೆ ಏಳು ಜನ ಸಾಯಿಸಿದೆ, ಯಾರು ಕೆಳಗೆ ಇಳಿಯೋಕ್ಕೆ ತಯಾರಿಲ್ಲ. ಇವರೇ ಟ್ರ್ಯಾಕ್ ಮಾಡ್ಕೊಂಡು ಹೆಜ್ಜೆ ಗುರ್ತಲ್ಲಿ ಹೋಗಿ ಏನೋ ಒಂದು ಯಾವುದೋ ಹಣ್ಣಿನ ಮರದ ಹತ್ರ ತಿಂದು ಹಣ್ಣು ತಿಂತತ್ತಂತೆ. ಅವಾಗ ಡಾಟ್ ಆದಾಗ ಏನೋ ಕಡಿತು ಅಂತ ಹೇಳ್ಬಿಟ್ಟು ಆ ಮರಕ್ಕೆ ಒದ್ದಿದ ತಕ್ಷಣ ಮೇಲಿಂದ ಹಣ್ಣು ಉದ್ರುದು ಅಂತೆ.
ಹ್ಞೂ ಹ್ಞೂ ಹ್ಞೂ
ಅದು ಇನ್ಯಾವ ರೀತಿ ಇತ್ತು ಅನ್ನೋ ಲೆಕ್ಕಕ್ಕೆ. ಅದ್ರ ಪಾದ ಸುತ್ತಳತೆನೇ ಎರಡು ಅಡಿ ಎರಡು ಕಾಲು ಅಡಿ ಬರೋದಂತೆ ಸುತ್ತಳತೆ. ಒಂದು ಸೈಡ್ ಹಿಂಗೆ ಎರಡು ಎರಡು ಕಾಲು ಅಡಿ ಬರೋದು.
ಒಂದು ಬಾಂಡ್ಲಿ ಇಟ್ಟಂಗೆ.
ಹಾಂ, ಅಷ್ಟು ದೊಡ್ಡ ಆನೆ.
ಹ್ಞೂ.
ಒಂದೊಂದು ಉಗುರು ಇಷ್ಟಿಷ್ಟು ದಪ್ಪ ಆ ಉಗುರದಿದ್ದು. ಆ ಹೆಜ್ಜೆ ನೋಡ್ತಿದ್ರೆ ಇನ್ನು ಆನೆ ಹೆಂಗಿದೆ ಅಂತ ನೋಡೋಕೆ ಇವ್ರಿಗೆ ಕ್ಯೂರಿಯಾಸಿಟಿ ಅಂತೆ. ಹೆಜ್ಜೆ ಮೇಲೆ ಹೋಗಿದ್ದಲ್ಲ ಜಾಡಿ ಹಿಡ್ಕೊಂಡು, ಆ ಗೊಚ್ಚೆ ಗೊಚ್ಚೆಲಿ ಇಟ್ಕೊಂಡು ಹೋಗ್ತಿದ್ರು. ಅವಾಗ ತಾನೇ ಆ ಗೊಚ್ಚೆ ಉಳಿಕೆ ನೀರುಗಳು ಬಂದು ತುಂಬ್ಕೊತಾ ಇರೋದಂತೆ. ಇದು ಹೋದಂಗೆ ಹೋದಂಗೆ ಅವ್ರು ಹೋಗ್ತಿರೋದು. ಲಾಸ್ಟಿಗೆ ಹಿಡಿದಿದ್ದಾರೆ, ಕ್ಯಾಪ್ಚರ್ ಆಗಿದೆ ಐದು ಗಂಟೆಯಲ್ಲಿ, ಹನ್ನೆರಡು ಗಂಟೆ ಕ್ಯಾಪ್ಚರ್ ಆಗಿದೆ. ಅಲ್ಲಿಗೆ ಬಂದು ತಲುಪಿ ಹಗ್ಗ ಎಲ್ಲ ತರೋದ್ರೊಳಗಡೆ ಅದನ್ನು ಎತ್ಸಿ ನಿಲ್ಲಿಸಿ ಮರ ಕಟ್ಟಾಕಿ, ಆನೆಗಳ ಬಂದಮೇಲೆ ಆನೆಗಳ ಕಟ್ಟಾಕಿ ಎಲ್ಲ ಅಪ್ಪ ಹೇಳಿದ್ರಂತ ಅವತ್ತೆ, ನೋಡಿ ಏಳು ಗಂಟೆ ಆಯಿತು, ಇನ್ನು ಬೇಡ ಹೋಗೋದು, ಇಲ್ಲೇ ಕಟ್ಟಾಕ್ಬಿಟ್ಟು ಬೆಳಗಡೆ ಬೆಳಗ್ಗೆ ಏನಾರ ಮಾಡ್ಬಿಡೋಣ, ಸುಮ್ಮನೆ ಆನೆನೂ ಸುಸ್ತಾಗುತ್ತೆ, ಸುಮಾರು ಕ್ಯಾಂಪ್ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಇದೆ, ಎಳ್ಕೋಕ್ಕಾಗಲ್ಲ, ಇಲ್ಲ ಇನ್ನೇನು ಇಳ್ಜಾರು ಇದೆಯಲ್ಲ ಎಳ್ಕೋಗೋಣ ಅಂತ ಇವರು ಆನೆಗಳಿಗೆಲ್ಲ. ಯಾವತ್ತು ನಾವು ಒಂದು ಆನೆಗೆ ಯಾವ್ದಾರ ಆನೆನ ಟ್ರಾ ಇದು ಕ್ಯಾಪ್ಚರ್ ಮಾಡಿದ್ರೆ ಎಷ್ಟು ಆನೆ ಕಟ್ತೀರಿ ಸರ್ ನೀವು? ಉದಾಹರಣೆ ಇವಾಗ ನೀವು ನೋಡಿದಿರಲ್ಲ ಎಲ್ಲ ಕೆಲವರು, ಆರ ನಾಲ್ಕು ಆನೆ ಸಾಕು, ಮುಂದಕ್ಕೆ ಒಂದು ಆನೆ ಇವಾಗೆಲ್ಲ.
ಆರು ಏಳು.
ಆವಾಗ ಎರಡು ಕಟ್ತಿದ್ರು ಮುಂದಕ್ಕೆ, ಡಬಲ್ ಹಗ್ಗ ಕಟ್ಟಿ ಎರಡು ಎರಡು ಕಟ್ಟು, ಹಿಂದಕ್ಕೆ ಎರಡು ಆನೆ ಕಟ್ಟಿ, ಆ ಕಡೆ ಈ ಕಡೆ ಸೇಫ್ಟಿ ಹೋಗ್ದಂಗೆ ಒಂದು ಆನೆ ಕಟ್ತಿದ್ರು, ಎರಡು ಆನೆ ಬಿಟ್ಬಿಡೋರು. ಇದು ಕಟ್ಟಿರೋದೇ ಆರು ಆನೆ ಅವತ್ತು, ಮುಂದೆ ಎರಡು ಹಿಂದೆ ಎರಡು, ಆ ಕಡೆಗೆ ಈ ಕಡೆಗೆ ಎರಡು, ಸೊಂಟಕ್ಕೆ ಹಾಕಿ.
ಹ್ಞೂ.
ಇದು ಎದ್ದ ತಕ್ಷಣ ಆರನನ್ನು ಒಂದು ಸೈಡಿಗೆ ಎಳ್ಕೊಂಡು ಹೋಗಿತ್ತಂತೆ. ಆನೆಗಳೇ ಕಿರ್ಚ್ಕೊಂಡು ಕಿರ್ಚಾಡ್ಬಿಟ್ವಂತೆ. ಅವರಪ್ಪ ಹೇಳ್ತಿದ್ದು ನನಗೆ ಇನ್ನೂ ಹಂಗೆ ಕಿವಿಲಿದೆ ಅದು. ಪೇಪರ್ ಕಟ್ಟಿಂಗ್ಸು ಇದೆ, ಕಳಿಸ್ಕೊಡ್ತೀನಿ. ಆಮೇಲೆ ಲಾಸ್ಟಿಗೆ ಇವರು ಬೇಡ ಅಂದ್ರೂ ಹೋಗ್ಬಿಡೋಣ, ಇನ್ನು ಮಳೆ ವಿಪರೀತ ಆಗುತ್ತೆ ಅಂದಿದ್ರೆ ಅಲ್ಲಿ ಏಳು ಗಂಟೆ ಹತ್ತತ್ರ ಆಗಿದೆ. ಅದನ್ನು ಎಳ್ಕೊ ಬರ್ಬೇಕಾದ್ರೆ ಒಂದು ಕಾಳಿಂಗ ಸರ್ಪ ಸಿಕ್ಕಿದೆ. ಕಾಳಿಂಗ ಸರ್ಪ ಸಿಕ್ಬಿಟ್ಟು ಅದನ್ನೇ ಸಿಕ್ತು, ಹೊಡೆದಿಲ್ಲ, ಹೋಗಿದೆ. ಲಾಸ್ಟಿಗೆ ಇದು ಬರ್ತಾ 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 ಕುಸ್ತು ಬಿದ್ದಿದೆ. ಕುಸ್ತು ಬಿದ್ದಿದ ತಕ್ಷಣ ಡೆತ್ತು. ಅದೇನಾಗಿದೆ, ಬೆಟ್ಟದ ತುದಿಲಿ ಬಿದ್ದಿತ್ತಲ್ಲ, ಎಳ್ಕೊ ಬರ್ಬೇಕಾದ್ರೆ ಬ್ಲಡ್ ಪ್ರೆಷರ್ ಜಾಸ್ತಿ ಮುಂಬ ತಲೆ ಹತ್ರಕ್ಕೆ ಬಂತ ಇದಾಯ್ತಲ್ಲ, ಹಾರ್ಟ್ ಅಟ್ಯಾಕ್ ಆಯಿತು, ಡೆತ್ ಆಯಿತು. ಆ ಜಾಗನ್ನೇ ಇವತ್ತು ಗಣಪತಿ ದೇವಸ್ಥಾನ ಮಾಡಬೇಕು ಅಂತ ಅವತ್ತಿಂದ ಅವತ್ತೇ ಇವರು ಬಿ ನಿಂಗೆ ಸರ್ ಬಂದು, ಬಿ ಪಿ ನಿಂಗೆ ಅವರು ಬಂದು ಆರ್ಡ್ರ್ ಮಾಡಿ ಇವತ್ತೇನೋ ಗಣಪತಿ ದೇವಸ್ಥಾನ ಅಂತ ಏನಂತೆ. ಅವತ್ತು ಅಪ್ಪಾಜಿ ಹೇಳಿದ್ರು, ಆನೆನ ಅಲ್ಲಿವರೆಗೂ ಹಿಡಿಯೋವರೆಗೂ ಬೈತಿದ್ರಂತೆ ಎಲ್ಲ ಲೋಕಲೈಟ್ಸ್ ಲೋಕಲೈಟ್ಸ್ ಬೈತಿದ್ರಂತೆ. ಆನೆ ಆ ಸತ್ತಿದ್ದ ದಿನ ಅವರೆಲ್ಲ ಲೋಕಲ್ ಅವರು ಹತ್ಕೊಂಡು ಹೋಗ್ತಿದ್ರಂತೆ, ಆನೆ ಸತ್ತೋಯ್ತಲ್ಲ ಅಂತ. ಯಾರೋ ಒಬ್ಬ ಗೊತ್ತಿಲ್ಲದೆ ಒಂದು ಕೊಡ ಕೊಡಪಾನನ ಒಂದು ಕರ್ಚೀಫ್ ಕಟ್ಟಿ ಅದಕ್ಕೊಂದು ತೂತ ಮಾಡಿ ಗೋಲ್ಕ ಟೈಪ್ ಇಟ್ರಂತೆ. ಆ ಗೋಲ್ಕ ಒಂದು ಕೊಡ ಕಾಯಿನ್ಗಳ ಅವತ್ತು ಚಿಕ್ಕ ಕೊಡ, ಸ್ಟೀಲ್ ಕೊಡ, ಚಿಕ್ಕ ಸ್ಟೀಲ್ ಕೊಡ ಸುಮ್ಮನೆ ತಲೆ ಬಟ್ಟೆಗೆ ಇಟ್ಟಿದ್ರಂತೆ. ಪೂಜೆ ಮಾಡಿದ ಫೋಟೋನೂ ಇದೆ ಇವತ್ತು, ನಾನು ಹಂಗೆ ಇಟ್ಟಿದ್ದೀನಿ ಅದನ್ನು. ಆ ಜಾಗಕ್ಕೆ ಹೋಗಬೇಕು ನಾನು ಅಂದ್ರೆ ತುಂಬ ಆಸೆ. ಯಾವಾಗ ನಾನು ಕೇಳ್ತಿದ್ದು, ಅಪ್ಪಾಜಿ ಇದು ದೊಡ್ಡಾನೆ ಹೊಡೆದ್ರಲ್ಲ ಆ ಜಾಗಕ್ಕೆ ಹೋಗ್ಬೇಡ ಬನ್ನಿ ಅಂತ ಕೇಳ್ತಿದ್ದೆ. ಹೋಗೋಣ ಅಂತ ಹೇಳಿದರು. ನಾನು ರಿಟೈರ್ಡ್ ಆಗಲಿ ಸ್ವಲ್ಪ ಫ್ರೀ ಆಗ್ತೀನಿ ಅಂತಿದ್ರು. ಫ್ರೀ ರಿಟೈರ್ಡ್ ಆದಮೇಲೆ ಇವ್ರೇನು ಫ್ರೀ ಆಗಲಿಲ್ಲ. ಕ್ಯಾಪ್ಚರಿಂಗ್ ವರ್ಷದಲ್ಲಿ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಬರ್ತಾ ಇರೋದು. ಇವ್ರು ಹೋದ್ರೆ ಇಪ್ಪತ್ತು ದಿನ ಮೂವತ್ತು ದಿನ ಆಗೋದು, ಒಂದೊಂದು ಕ್ಯಾಪ್ಚರಿಂಗ್ ಹೋದರೆ ಮೂರು ತಿಂಗಳಾಗೋದು, ಆ ಥರ ಆಗ್ತಿತ್ತು. ಈಗಂತೂ ನಾನು ಒಂದು ಸಲ ಹೋಗಬೇಕು ಅಂದ್ಕೊಂಡಿದ್ದೀನಿ, ಅಲ್ಲಿಗೆ ಹೋಗಿ ಬರ್ತೀನಿ.
ಆಗಿದೆ ದೇವಸ್ಥಾನ ಅಲ್ಲಿ?
ಆಗಿ ಅವತ್ತು ಸ್ಮಾರಕ ಮಾಡಬೇಕು, ಗಣಪತಿ ವಿಗ್ರಹ ದೇವಸ್ಥಾನ ಮಾಡಬೇಕು ಅದು ಹೂತಿರೋ ಜಾಗದಲ್ಲಿ ಅಂತ ಇತ್ತು. ಅದೇನು ಮಾಡಿದಾರೆ ಇವತ್ತರೆಗೂ ಗೊತ್ತಿಲ್ಲ. ಊರ ಹೆಸರುಗಳೆಲ್ಲ ನೆನಪಿದೆ, ಕಳಸ, ಭದ್ರಾವತಿ ಆ ಕಡೆ ಎಲ್ಲ. ಆ ಪೇಪರ್ ಕಟ್ಟಿಂಗ್ ಹಂಗೆ ಇಟ್ಟಿದ್ದೀನಿ, ಆ ಊರ ಹೆಸರುಗಳನ್ನ ನೋಡ್ತಾ ಇರ್ತೀನಿ. ಆ ಕೊಡನೆ ಅವತ್ತು ಎಲ್ಲ ಬೈತಿದ್ದವ್ರು, ಆನೆಗೆ ಇಷ್ಟಿಟ್ಟು ಸತ್ತೋಗ್ಲಿದು, ಇದನ್ನು ಹಿಡ್ಕೋಗಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ರಂತೆ. ಆನೆ ಹೊಡೆದಾದ್ಮೇಲೆ ಅಲ್ಲಿ ಅವ್ರು ಲೋಕಲ್ ಅವರೆಲ್ಲ ಅವಾಗೆಲ್ಲ ಒಂದು ಕೇಸ್ ಕಟ್ಲೆ ಸುಜಾಯ್ ಅಂತ ಬರೋದು ಗೊತ್ತಾ ಜ್ಯೂಸು, ಅದನ್ನು ಕೇಸ್ ಕಟ್ಟೆ ತಂದು ಅಪ್ಪಂಗೆ ಅವತ್ತೇ ಏಲಕ್ಕಿ ಯಾರ ತಂದು ಲೋಕಲ್ ಅವ್ರು ಎತ್ತು ಕುಣಿದಿದ್ರಂತೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಅದು ದಾಂಧಲೆ ಮಾಡಿತ್ತು ಆ ಭಾಗದಲ್ಲಿ ಆನೆ. ಯಾವಾಗ ಹುಂಡಿ ಇಟ್ಟು ಆ ಕೊಡ ಚಿಕ್ಕದೊಂದು ಸ್ಟೀಲ್ ಕೊಡ ತುಂಬ್ತು, ಕಾಯಿನಲ್ಲೇ ತುಂಬ್ತಂತೆ ಅವತ್ತು ತುಂಬ್ತು. ಆ ದುಡ್ಡನ್ನ ಏನೂ ಮಾಡೋದು ಬೇಡ, ಇಲ್ಲೊಂದು ದೇವಸ್ಥಾನ ಮಾಡೋಣ ಅಂತ ಲೋಕಲ್ ಅವರೇ ಮಾತಾಡ್ಕೊಂಡು ಫಿಕ್ಸ್ ಆದ್ರಂತೆ.
ಈಗ ನಮ್ಮ ಅರ್ಜುನ ಸ್ಮಾರಕ ಇನ್ನೂ ಯಾವಾಗ ಓಪನ್ ಆಗುತ್ತೆ ಸರ್? ಇಲ್ಲೇ
ಸರ್ ಆಗಿದೆ, ಎಲ್ಲ ಕೆಲಸ ಮುಗ್ದಿದೆ, ಎಲ್ಲ ಕೆಲಸನೂ ಆಗಿದೆ.
ಹಾಂ
ಇದಾಗಿ ಬಳ್ಳಲ್ಲಿ ಓಪನ್ ಆಗಿದೆ, ಸದ್ಯದಲ್ಲೇ ಇದು ಓಪನ್ ಮಾಡ್ತಾರೆ.
ಬಳ್ಳೇಲಿ ಓಪನ್.
ಏನಂದರೆ ಕೆಲವರು ಫಾರೆಸ್ಟ್ ಒಳಗಡೆ ಆ ರೀತಿ ಫೆಸಿಲಿಟಿ ಬೇಕು, ಈ ರೀತಿ ಫೆಸಿಲಿಟಿ ಬೇಕು ಅಂತ ಹೇಳ್ತಾರೆ. ಅದೆಲ್ಲ ರೀತಿ ಚೆನ್ನಾಗಿ ಆಗಿದೆ. ಬಟ್ ರೋಡಿನ ಸಮಸ್ಯೆ ಸ್ವಲ್ಪ ಮಳೆ ಬರ್ತಿರೋದ್ರಿಂದ ಈಗ ಆಗಲ್ಲ. ಮಳೆ ಎಲ್ಲ ಆದಮೇಲೆ ಒಂದು ಜನವರಿ ಫೆಬ್ರವರಿಲೆಲ್ಲ ಓಪನ್ ಆಗ್ಬೋದು ಸರ್.
ಅಲ್ಲೇನು ಕಾಡನ್ ಸ ಕಾಡಾನೆಗಳ ಸಮಸ್ಯೆ ಇಲ್ಲ ಈಗ?
ಬರ್ತವೆ, ಪಕ್ಕದಲ್ಲಿ ಅಲ್ಲೆಲ್ಲ ನಿಲ್ತಿದೆ, ಹೋಗ್ತವೆ. ಅದು ಯಾವತ್ತಿದ್ರು ನನಗೆ ಗೊತ್ತು, ನನಗೆ ಇದಾಗಿರೋ ಪ್ರಕಾರ ಅದು ಸೋಲಾರ್ ಫೆನ್ಸ್ ಇರೋದ್ರಿಂದ ಈಗ ಸದ್ಯದಲ್ಲಿ ಏನು ತೊಂದರೆ ಇಲ್ದಲ್ಲೇ ಇರ್ಬೋದು. ಸೋಲಾರ್ ಏನಾರು ಕೆಟ್ಟೋಯ್ತು, ಸೋಲಾರ್ದು ಇದು ಅಂದರೆ ಅದು ಒಳಗಡೆ ಬಂದು ಇದು ಹೆಂಗೆ ಮಾಡಿದ್ದಾರೆ ಸ್ಟ್ಯಾಚು ಅಂದರೆ ಕಿವಿ ಬಿಚ್ಚಿ ಆನೆ ಸೈಜ್ಗೆ ಮಾಡಿದ್ದಾರೆ. ಯಾವ್ದಾರ ಒಂದು ಮಸ್ತ್ ಬಂದಿರೋ ಆನೆ ಬಂದು ನೋಡಿದ್ರೆ ಇದು ನಿಜವಾದ ಆನೆ ಅಂತ ಅದನ್ನು ಬಂದು ಫೈಟ್ ಆಡೋ ಚಾನ್ಸಸ್ ಇರುತ್ತೆ, ನೂಕಿ ತಳ್ಳಿ ಬೀಳ್ಸೋಗೋ ಚಾನ್ಸಸ್ ಇರುತ್ತೆ.
ಹ್ಞೂ, ಅಲ್ಲಿ ಫುಲ್ಲು ಟ್ರೆಂಚ್ ಹೊಡೆದಿದ್ದಾರಲ್ಲ ಈಗ.
ಏನು ಆನೆಗಳಿಗೆಲ್ಲ ಏನು ಟ್ರೆಂಚೆಲ್ಲ ಏನು ಕೇರ್ ಇಲ್ಲ. ಆ ಮರಿ ಆನೆ ಆದರೆ ಅದು ಮರಿನ ಬೀಳ್ಸಾದ್ಮೇಲೆ ದಾಟಾಡ್ಕೊಳಕ್ಕಾಗಲ್ಲ ಅಂತ ಅದು ಇದು ಮಾಡ್ಬೋದು. ಗಂಡಾನೆ ಎಲ್ಲ ಆದರೆ ಕೋರಲ್ಲೇ ಆ ಮಣ್ಣನ್ನ ಜರುಗಿಸಿ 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 ತು ಫಿಲ್ ಮಾಡ್ಕೊಂಡು ನಾವು ಮೆಟ್ಲು ಥರ ಮಾಡ್ಕೊ ಹತ್ತ ಹೋಯ್ತಾ, ಏನು ತೊಂದರೆ ಇಲ್ಲ.
ಹ್ಞೂ, ಅಂದರೆ ಸದ್ಯದಲ್ಲೇ ನೋಡ್ಬೋದು ಇವಾಗ ನಾವು ಅರ್ಜುನನ ಸ್ಮಾರಕನ.
ಹಾಂ.
ನಾನು ಇವತ್ತವರೆಗೂ ಅರ್ಜುನನ್ ಡೆತ್ ಆಗಿದ್ದಿನ ಅವತ್ತು ಅಲ್ಲಿಗೆ ಹೋಗಿದ್ಬಿಟ್ರೆ ಇವತ್ತವರೆಗೂ ಹೋಗಿಲ್ಲ. ಯಾಕೆಂದರೆ ನಂದು ಕೆಲಸ ಆದಮೇಲೆ ಹೋಗೋಣ ಅನ್ನೋದೊಂದು ಆಸೆ ಇದೆ. ಹೋಗಿ ಕೆಲಸ ಆದರೆ ಫಸ್ಟ್ ಪೂಜೆನ ಅಲ್ಲಿಗೆ ಮಾಡಿ ಆಮೇಲೆ ನಾನು ಕೆಲಸಕ್ಕೆ ಹೋಗ್ಬೇಕು ಅನ್ನೋದೊಂದು ಆಸೆ ಇದೆ. ಕಾಯ್ತಿದ್ದೀನಿ, ನೋಡೋಣ
ಎಲ್ಲಿವರೆಗೆ ಬಂತು ನಿಮ್ಮ ಕೆಲಸ ಈಗ?
ನೋಡೋಣ ಸರ್, ಕೆಲಸ ಆದಾಗ ಹೇಳ್ತೀನಿ.
ಎಲ್ಲ ನಮ್ಮ ವ್ಯೂವರ್ಸ್ ಎಲ್ಲ ಕಾಯ್ತಾ ಇರ್ತಾರೆ, ಯಾವಾಗ ಇನ್ನೂ ಕೆಲಸ ಆಗಿಲ್ವಾ ಡಿಪಾರ್ಟ್ಮೆಂಟಿಂದ ಅಂತ ಕೇಳ್ತಾನೆ ಇರ್ತಾರೆ ಯಾವಾಗಲೂ.
ಹೌದು ಹೌದು. ಇಲ್ಲ ಪಾಪ ಎಲ್ಲರೂ ಕೇಳ್ತಾರೆ ಕೆಲಸ ಯಾವಾಗ ಇನ್ನೂ ಕೊಟ್ಟಿಲ್ಲ ಅಂತ. ಆಗ್ತಿ ಆಗುತ್ತೆ, ನಾನು ವೆಯ್ಟಿಂಗ್ ಮಾಡ್ತಿದ್ದೀನಿ, ವೆಯ್ಟಿಂಗೆಲ್ಲ ಇದ್ದೀನಿ. ಇನ್ನು ಸದ್ಯದಲ್ಲೇ ಆಗ್ಬೋದು, ಆದರೆ ಗೊತ್ತಾಗ ಹೇಳ್ತೀನಿ ನಿಮಗೆ.